Hello friends, welcome to my channel. ಒಂದು ನಿಮಿಷ ತೇಜ ಸರ್, ನಡೀತಿರೋದೆಲ್ಲ ನೋಡ್ತಿದ್ರೆ ನನಗೊಂದಿಷ್ಟು ಪ್ರಶ್ನೆ ಮೂಡ್ತಿದೆ, ಅದಕ್ಕೆ ಉತ್ತರ ಬೇಕು ಅಂತಾನೆ ಜೀವ. ನೀನು ಯಾರು ಅಂತ ನಿನಗೆ ಉತ್ತರ ಕೊಡಬೇಕು ನಾವು, ಇದು ನಮ್ಮನೆ ವ್ಯವಹಾರ, ಮೂರನೇ ವ್ಯಕ್ತಿಗೆ ಇದರಲ್ಲಿ ಪ್ರವೇಶ ಇಲ್ಲ ಅಂತಾನೆ ತೇಜ. ಅವ್ರು ಹೇಗೆ ಮೂರನೇ ವ್ಯಕ್ತಿ ಆಗ್ತಾರೆ? ಅವರು ಈ ಮನೆ ಅಳಿಯ ಏನಮ್ಮ ಅಂತಾಳೆ ರಚನಾ. ಹೌದು ಅಳಿಯನೇ ಅಂತಾಳೆ ವಜ್ರೇಶ್ವರಿ. ರಚನಾ, ನಾನು ಇವಾಗ ಕೇಳೋ ಪ್ರಶ್ನೆಯಿಂದ ನಿಮಗೆ ಬೇಸರ ಆಗ್ಬೋದು, ಇರಿಟೇಷನ್ ಆಗ್ಬೋದು, ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರಿ, ನಾನು ನೋಡ್ಕೋತೀನಿ, ನನ್ನ ಮೇಲೆ ನಂಬಿಕೆ ಇದೆ ತಾನೆ ಅಂತ ಅವಳ ಕಿವಿ ಹತ್ರ ಹೇಳ್ತಾನೆ ಜೀವ. ನಂತರ ಜೀವ ಪ್ರಶ್ನೆ ಕೇಳ್ಬೋದಾ ಅಂತಾನೆ. ಓಕೆ ಕೇಳು ಅಂತಾನೆ ತೇಜ. ಇಲ್ಲಿವರೆಗೂ ನಾನು ಕೇಳಿರೋ ಪ್ರಕಾರ ಈ ಮನೇಲಿ ದುಡಿತಾ ಇರೋ ಏಕೈಕ ವ್ಯಕ್ತಿ ಅಂತಂದರೆ ಅದು ರಚನಾ. ಉಳಿದವರೆಲ್ಲ ಅವ್ರ ಸಂಪಾದನೆಯಲ್ಲಿ ಬಿಟ್ಟಿಯಾಗಿ ಊಟ ಮಾಡಿಕೊಂಡು ಆರಾಮಾಗಿದ್ದಾರೆ. ಬಾಲ, ನಮ್ಮಲ್ಲಿ ಯಾರಾದರೂ ಹುಡುಗನಿಗೆ ಹುಡುಗಿ ಹುಡುಕ್ತಿದ್ರೆ ಹುಡುಗಿ ಮನೆಯವ್ರು ಕೇಳೋ ಮೊದಲನೇ ಪ್ರಶ್ನೆ ಏನು ಅಂತಾನೆ ಜೀವ. ಹುಡುಗ ಚೆನ್ನಾಗಿ ಓದ್ಕೊಂಡಿದ್ದಾನ, ಚೆನ್ನಾಗಿ ಸಂಪಾದನೆ ಮಾಡ್ತಾನ, ಹುಡುಗಿನ ನೋಡ್ಕೊಳ್ಳೋ ತಾಕತ್ತು ಹುಡುಗಂಗಿದೆಯಾ ಅಂತ ಅಂತಾನೆ ಬಾಲ. ಅಲ್ವಾ ಮತ್ತೆ, ಅದನ್ನು ಬಿಟ್ಟು ನಿಮ್ಮ ಮನೆಯಲ್ಲಿ ಚೆನ್ನಾಗಿ ದುಡಿಯೋ ಹೆಂಗಸ್ರಿದಾರಾ, ಇದ್ದರೆ ಅವರಿಗೆ ಹೆಣ್ಣು ಕೊಡ್ತೀವಿ ಅಂತ ಹೇಳ್ತಾರಾ ಅಂತಾನೆ ಜೀವ. ಸಾಧ್ಯನೇ ಇಲ್ಲ, ಹಾಗೆ ಹೇಳಿದರೆ ಜನ ಕಾಲಲ್ಲಿರೋದನ್ನು ತಗೊಂಡು ಮುಖಕ್ಕೆ ಹೊಡಿತಾರೆ ಅಂತಾನೆ ಬಾಲ. ಸೊ ಇದರಿಂದ ಗೊತ್ತಾಗೋ ವಿಷಯ ಏನಪ್ಪ ಅಂತಂದರೆ ಗಂಡು ಮಕ್ಕಳು ದುಡಿಬೇಕು, ತನ್ನ ಸಂಸಾರನ ನೋಡ್ಕೋಬೇಕು ಅಂತಾನೆ ಜೀವ. ಹಂಡ್ರೆಡ್ ಪರ್ಸೆಂಟ್ ಈಗೆಲ್ಲ ಗಂಡಸಾದವನು ದುಡಿಲಿಲ್ಲ ಅಂದರೆ ಅವನ ಹೆಂಡತಿ ಆದವಳು ಕೊಡೋ ಮೊದಲನೇ ಗಿಫ್ಟ್ ಡಿವೋರ್ಸ್ ಅಂತಾನೆ ಬಾಲ. ಮತ್ತೆ ಕಾರ್ತಿ ಅಮ್ಮ ತೇಜ ಸರ್ಗೆ ಡಿವೋರ್ಸ್ ಕೊಟ್ಟಿಲ್ಲ? ಅಲ್ಲ ತೇಜ ಸರ್, ನಿಧಿ ಯಾರು? ನಿಮ್ಮ ಮಗಳಲ್ವಾ? ಅವಳ ಜವಾಬ್ದಾರಿ ಯಾರದ್ದು? ತಂದೆಯಾಗಿರೋ ನಿಮ್ಮದಲ್ವಾ? ಈಗ ನೀವು ನಿಮ್ಮನ್ನು ನಂಬ್ಕೊಂಡು ನಿಧಿಯನ್ನು ಹೆತ್ರಾ, ಇಲ್ಲ ರಚನಾ ದುಡಿಮೆನ ನಂಬ್ಕೊಂಡು ನಿಧಿನ ಹೆತ್ರಾ ಅಂತಾನೆ ಜೀವ. ಏನೋ ಮಾತಾಡ್ತಿದ್ಯಾ ನೀನು? ನಾನು ಯಾರನ್ನು ನಂಬ್ಕೊಂಡು ಮಗಳನ್ನು ಹೆತ್ತಿಲ್ಲ ಅಂತಾನೆ ತೇಜ. ಮತ್ತ್ಯಾಕೆ ಸರ್ ರಚನಾ ಆ್ಯಕ್ಟ್ ಮಾಡಿಲ್ಲ ಅಂತಂದರೆ ನನ್ನ ಮಗಳ ಭವಿಷ್ಯ ಹಾಳಾಗತ್ತೆ ಅಂತ ಅಂಗ್ಲಾಚ್ತಿದ್ದೀರಾ ಅಂತಾನೆ ಜೀವ. ಇಷ್ಟು ವರ್ಷಕ್ಕೆ ನಾಲ್ಗೆ ಕಿತ್ಕೊಳ್ಳೋ ಥರ ಪ್ರಶ್ನೆ ಮಾಡೋ ಗಂಡಸು ಈ ಮನೆಗೆ ಬಂದ ಅಂತಾರೆ ಮನೋಹರ್. ನಾನು ಮೊದಲಿಂದನೂ ಹೇಳ್ತಿದ್ದೆ, ನಿಮ್ಮದೇ ಆದಂಥ ವ್ಯಾಪಾರ ಶುರು ಮಾಡ್ಕೊಳ್ಳಿ, ಮುಂದೊಂದು ದಿನ ಈ ರೀತಿ ಎದುರಾಗುತ್ತೆ ಅಂತ ಅಂತಾರೆ ಆರತಿ. ಈಗಲಾದರೂ ಇದು ರಿಯಲೈಸ್ ಆದರೆ ಡ್ಯಾಡ್ಗೆ ಒಳ್ಳೇದಲ್ವಾ ಮಾಮ್? ಜೀವ ಪಾಯಿಂಟ್ ಟು ಪಾಯಿಂಟ್ ಕರೆಕ್ಟಾಗಿ ಕೊಡ್ತಿದ್ದಾನೆ ಅಂತಾಳೆ ನಿಧಿ. ಮಗ ಅಪ್ಪನಾದವನು ಮಕ್ಕಳನ್ನು ಹೇಗೆಲ್ಲ ಸಾಕ್ತಾರೆ ಅಂತಾನೆ ಜೀವ. ಕೂಲಿ ನಾಲಿ ಮಾಡೋದು, ಹಾಲು ಪ್ಯಾಕೆಟ್ ಹಾಕಿ, ಪೇಪರ್ ಹಾಕಿ ಏನೇನೋ ಮಾಡಿ ಸಾಕ್ತಾರೆ ಅಂತಾನೆ ಬಾಲ. ಆದರೆ ತೇಜ ಅವ್ರು ಮಾತ್ರ ಯಾಕೆ ಹಿಂಗಿದ್ದಾರೆ ಅಂತಾನೆ ಜೀವ. ಜೀವ ಲೈನ್ ಕ್ರಾಸ್ ಮಾಡ್ತಿದ್ಯಾ ಅಂತಾನೆ ತೇಜ. ಯಾವ ಲೈನ್ ಮಗ, ನಿನಗೆ ಲೈನ್ ಕಾಣಿಸ್ತಿದ್ಯಾ ಅಂತಾನೆ ಜೀವ. ಬಿಟ್ಟಿ ಊಟದ ಲೈನ್ ಬಿಟ್ಟರೆ ಬೇರೆ ಏನೂ ಕಾಣಿಸ್ತಿಲ್ಲ ಕಣೋ ಅಂತಾನೆ ಬಾಲ. ಜೀವ ಅಂತ ಕೂಗ್ತಾನೆ ತೇಜ. ತಡ್ಕೊಳ್ಳಿ ಸರ್, ಇದನ್ನು ಇಲ್ಲಿಗೆ ಬಿಟ್ಬಿಡೋಣ. ಎರಡನೇ ಪ್ರಶ್ನೆ, ಇಷ್ಟು ವರ್ಷ ರಚನಾ ದುಡಿಮೆಯೆಲ್ಲ ಏನಾಯಿತು ಅಂತಾನೆ. ಅದು ಸಾವಿರಗಳು ಲಕ್ಷಗಳಲ್ಲ ಕೋಟಿಗಳು ಅಂತಾನೆ ಬಾಲ. ರಚನಾ ಅವರು ನೂರು ಸಿನಿಮಾ ಮಾಡಿರೋ ಸೂಪರ್ ಸ್ಟಾರ್ ಅಲ್ವಾ? ರಚನಾ ಒಂದು ಸಿನಿಮಾಗೆ ಏನು ಪೇಮೆಂಟ್ ತಗೋತೀರಾ ಅಂತಾನೆ ಜೀವ. ಹಣಕಾಸಿನ ವಿಷಯ ನನಗೆ ಗೊತ್ತಿಲ್ಲ ಜೀವ ಅಂತಾಳೆ ರಚನಾ. ಒಂದು ಅಂದಾಜಲ್ಲಿ ಹೇಳಿ ಪರವಾಗಿಲ್ಲ ಅಂತಾನೆ ಜೀವ.
ಚಿಕ್ಕಪ್ಪ ಮತ್ತು ಅಮ್ಮನ ಮುಖ ನೋಡಿ ರಚನಾ ಒಂದು ಅಂದಾಜು ಒಂದರಿಂದ ಎರಡು ಕೋಟಿ ಅಂತಾಳೆ. ಅಬ್ಬಬ್ಬಾ, ಒಂದು ಕೋಟಿ ಅಂತ ಅಂದಾಜು ಹಿಡ್ಕೊಂಡ್ರು ನೂರು ಸಿನಿಮಾಗೆ ನೂರು ಕೋಟಿ ಅಂತಾನೆ ಜೀವ. ನೂರು ಕೋಟಿ ಏನಾಯ್ತಪ್ಪ ಅಷ್ಟೊಂದು ದುಡ್ಡು ಅಂತಾನೆ ಬಾಲ. ತೇಜ ಸರ್ ಏನಾಯಿತು ಅಂತಾನೆ ಜೀವ. ಅಷ್ಟೆಲ್ಲ ಕೋಟಿಗಳೇನು ಬಂದಿಲ್ಲ ಅಂತಾನೆ ತೇಜ. ಸರಿ, ಅದರ ಅರ್ಧ ಬಂತು ಅಂತ ಇಟ್ಕೊಳ್ಳೋಣ, ಏನಾಯಿತು ಐವತ್ತು ಕೋಟಿ ಅಂತಾನೆ ಜೀವ. ಹೇಳಿದ್ನಲ್ಲ ಬೇರೆ ಬೇರೆ ಕಡೆ ಇನ್ವೆಸ್ಟ್ ಆಗಿದೆ ಅಂತ ಅಂತಾನೆ ತೇಜ. ಸಾಮಾನ್ಯವಾಗಿ ಹಣ ಇನ್ವೆಸ್ಟ್ ಆಗೋದು ಶೇರ್ ಮಾರ್ಕೆಟಲ್ಲಿ, ಫಿಕ್ಸ್ಡ್ ಡೆಪಾಸಿಟ್ಗಳಲ್ಲಿ, ಗೋಲ್ಡ್ಗಳಲ್ಲಿ, ರಿಯಲ್ ಎಸ್ಟೇಟ್ಗಳಲ್ಲಿ. ಇವೆಲ್ಲ ವರ್ಷದಿಂದ ವರ್ಷಕ್ಕೆ ಬೆಳೆಯೋ ಅಸೆಟ್ಸ್ಗಳೇ ಹೊರತು ಲಾಸ್ ಮೇಕಿಂಗ್ ಇನ್ವೆಸ್ಟ್ಮೆಂಟ್ಗಳಲ್ಲ. ಹೇಳಿ, ಯಾವ್ಯಾವುದ್ರಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ ಮಾಡಿದ್ದೀರಾ, ಇಷ್ಟು ವರ್ಷದ ರಿಟರ್ನ್ಸ್ ಏನು ಅಂತಾನೆ ಜೀವ. ಮನೋಹರ್ ಸ್ಮೈಲ್ ಮಾಡ್ತಾರೆ. ಹೇಳಿ ಸ್ವಾಮಿ, ನಿಮ್ಮನ್ನೇ ಕೇಳ್ತಿರೋದು ಅಂತಾನೆ ಜೀವ. ಅದೆಲ್ಲ ನಿನಗ್ಯಾಕೋ ಹೇಳಬೇಕು ಅಂತಾನೆ ತೇಜ. ಹೇಳಬೇಕು, ಯಾಕೆ ಹೇಳಬೇಕು ಅನ್ನೋದಕ್ಕೆ ನಾನು ಬೀದಿಲಿ ಹೋಗೋನಲ್ಲ, ರಚನಾ ಗಂಡ ಅಂತಾನೆ ಜೀವ. ಆಗ ತೇಜ, ವಜ್ರೇಶ್ವರಿ, ನಿಹಾರಿಕಾ ಶಾಕ್ನಿಂದ ನೋಡ್ತಾರೆ. ರಚನಾ ನನ್ನ ಹೆಂಡತಿ ಅಂತಾನೆ ಜೀವ. ರಚನಾ ಕೂಡ ಶಾಕ್ನಿಂದ ಜೀವನೇ ನೋಡ್ತಿರ್ತಾಳೆ. ನನ್ನ ಹೆಂಡತಿ ಸಂಪಾದನೆನ ವಿಚಾರಿಸೋ ಎಲ್ಲ ಅಧಿಕಾರ ಅವಳ ಗಂಡನಾಗಿ ನನಗಿದೆ ಅಂತಾನೆ ಜೀವ. ಜೀವ ಸಖತ್ತಾಗಿ ಡಿಫೆಂಡ್ ಮಾಡ್ತಿದ್ದಾನೆ ಅಕ್ಕನ. ಅವರಿಬ್ಬರ ನಡುವೆ ಲವ್ ಶುರುವಾಯಿತು ಅನ್ಕೋತೀನಿ ಅಂತಾಳೆ ನಿಧಿ. ಇನ್ನೂ ಶುರುವಾಗಿಲ್ಲ, ಸದ್ಯಕ್ಕೆ ಅವರಿಬ್ಬರು ಫ್ರೆಂಡ್ಸ್, ನಾವೆಲ್ಲರೂ ಸೇರಿಕೊಂಡು ಅವ್ರ ಮಧ್ಯೆ ಕಿಚ್ಚು ಹಚ್ಚಬೇಕು ಅಂತಾನೆ ಬಾಲ. ಖಂಡಿತ ಹಚ್ಚೋಣ, ಈ ಮನೇಲಿ ಒಂದು ಲವ್ ಸ್ಟೋರಿ ಶುರುವಾಗಲೇಬೇಕು ಅಂತಾನೆ ಆನಂದು. ಏನು ಸರ್ ಸೈಲೆಂಟ್ ಆಗಿಬಿಟ್ರಿ? ನಿಮ್ಮ ಇನ್ವೆಸ್ಟ್ಮೆಂಟ್ಗಳನ್ನೆಲ್ಲ ಡ್ರಾ ಮಾಡಿ ಬರೀ ಫಿಕ್ಸೆಡ್ ಡೆಪಾಸಿಟ್ ಹಾಕಿದರೂ ಬರೋ ಬಡ್ಡಿಯಿಂದ ಎರಡು ಜನ್ರೇಷನ್ ಕೂತ್ಕೊಂಡು ತಿನ್ಬೋದಲ್ಲ. ಫೈನಾನ್ಷಿಯಲಿ ಇಷ್ಟೊಂದು ಸ್ಟ್ರಾಂಗ್ ಇರುವಾಗ ಕೊಂಪೆ ಮಾರಿದರೆ ಕೂಳು ಅನ್ನೋ ಥರ ಯಾಕೆ ಸರ್ ಇಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ ಆ್ಯಕ್ಟಿಂಗು ಅಂತಾನೆ ಜೀವ. ಮಾರ್ಕೆಟ್ ಇರುವಾಗಲೇ ದುಡ್ಕೊಂಡ್ರೆ ರಚನಾ ಇನ್ನೂ ಸ್ಟ್ರಾಂಗ್ ಆಗ್ತಾಳೆ ಅಂತ ನಾನು ಹೇಳಿದೆ ಅಷ್ಟೇ ಅಂತಾನೆ ತೇಜ. ಇದೇ ಮಹಾಜ್ಞಾನನ ನಿಮ್ಮ ವಿಷಯದಲ್ಲಿ ಅಪ್ಲೈ ಮಾಡಿದಿದ್ರೆ ಈ ಐವತ್ತನೇ ವರ್ಷದಲ್ಲಿ ಈ ತರಹ ಆ್ಯಕ್ಟಿಂಗ್ ಮಾಡುವಂಥ ಪರಿಸ್ಥಿತಿ ನಿಮ್ಗೆ ಬರ್ತಿರಲಿಲ್ಲ. ರಚನಾ ಮೇಲೆ ಡಿಪೆಂಡ್ ಆಗದೆ ನಿಮ್ಮ ಮಗಳ ಪಾಲಿಗೆ ನೀವೇ ಹೀರೋ ಆಗ್ತಿದ್ರಿ ಅಂತಾನೆ ಜೀವ. ಸುಮ್ಮನೆ ತಲೆ ತಿನ್ನಬೇಡ, ರಚನಾನ ಒಳ್ಳೇದಕ್ಕೆ ಹೇಳಿದ್ದೀನಿ, ಇನ್ನೂ ಆ್ಯಕ್ಟಿಂಗ್ ಮಾಡೋದು ಬಿಡೋದು ರಚನಾ ಚಾಯ್ಸ್ ಅಂತಾನೆ ತೇಜ. ನನ್ನ ಚಾಯ್ಸ್ ಯಾವಾಗಲೂ ಒಂದೇ ಚಿಕ್ಕಪ್ಪ, ಆ್ಯಕ್ಟಿಂಗಿಂದ ದೂರ ಇರೋದು. ಚಿಕ್ಕ ವಯಸ್ಸಿಂದ ಮದುವೆ ದಿನದವರೆಗೂ ನಾನ್ ಸ್ಟಾಪ್ ದುಡಿದಿದ್ದೀನಿ. ದಿನಾ ಬೆಳಿಗ್ಗೆ ಆದರೆ ಶೂಟಿಂಗ್ ಹೋಗು, ಆ್ಯಕ್ಟ್ ಮಾಡು, ಮನೆಗೆ ಬಾ, ಮಲ್ಕೋ, ಮತ್ತೆ ರಿಪೀಟ್. ಇದನ್ನೇ ಮಾಡಿ ಮಾಡಿ ಆ್ಯಕ್ಟಿಂಗ್ ಅಂದ್ರೇ ಬೇಜಾರು ಬಂದುಬಿಡ್ತು ನನಗೆ. ಬೇರೆ ಮಕ್ಕಳೆಲ್ಲ ಸ್ಕೂಲು ಕಾಲೇಜು ಅಂತ ಖುಷಿ ಖುಷಿಯಾಗಿದ್ದರೆ ನಾನು ಮಾತ್ರ ಸ್ವತಂತ್ರ ಇಲ್ಲದೆ ಇರೋ ಪಂಜರದ ಗಿಳಿ ಥರ ಶೂಟಿಂಗ್ ಸೆಟ್ಟಲ್ಲೇ ಬಿದ್ದಿರ್ತಿದ್ದೆ ಅಂತಾಳೆ ರಚನಾ.
ಏನಂದೆ? ಪಂಜರದ ಗಿಳಿ? ಎಂಥ ಮಾತು ಹೇಳಿಬಿಟ್ಟೆ ರಚನಾ ನೀನು. ನೀನು ತೆರೆ ಮೇಲೆ ಎಷ್ಟು ಕಷ್ಟಪಡ್ತಿದ್ಯೋ ನಿನ್ನ ಸೂಪರ್ ಸ್ಟಾರ್ ಆಗಿ ಮಾಡೋದಕ್ಕೆ, ಅದ್ರ ಎರಡರಷ್ಟು ಕಷ್ಟ ನಾನು ತೆರೆ ಹಿಂದೆ ಪಡ್ತಿದ್ದೆ. ಇವತ್ತು ನೀನು ರಸ್ತೆ ಕಾಲಿಟ್ಟೆ ರಚನಾ ರಚನಾ ಅಂತ ನಿನ್ನ ಅಭಿಮಾನಿಗಳು ಮುತ್ಕೋತಾರೆ, ನನ್ನನ್ನಲ್ಲ. ನಿನಗೋಸ್ಕರ ನಾನು ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಿದ್ರೂ ಪಂಜರದ ಗಿಳಿ. ಹೇಗೆ ನಿನ್ನಿಂದ ಹೀಗೆಲ್ಲ ಮಾತಾಡೋಕ್ಕಾಗ್ತಿದೆ ರಚನಾ? ನಿನ್ನನ್ನು ಇಷ್ಟು ವರ್ಷ ಬಂಧನದಲ್ಲಿ ಇಟ್ಟಿದ್ನ ಹಾಗಿದ್ರೆ ನಾನು ಅಂತಾಳೆ ವಜ್ರೇಶ್ವರಿ. ಅಮ್ಮ, ನನ್ನ ಮಾತಿನ ಉದ್ದೇಶ ಅದಲ್ಲ ಅಮ್ಮ ಅಂತಾಳೆ ರಚನಾ. ಬೇಡ, ಏನು ಹೇಳಬೇಡ, ಕೇಳಿ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ಮೊದಲೇ ನನ್ನ ಹಾರ್ಟ್ ವೀಕ್ ಆಗಿ ಹೋಗಿದೆ. ಸರಿ, ಈ ಕ್ಷಣದಿಂದಲೇ ನಿನ್ನನ್ನು ಅಲ್ಲಿಂದ ಬಿಡುಗಡೆ ಮಾಡ್ತಿದ್ದೀನಿ ಅನ್ಕೋ, ಸ್ವತಂತ್ರವಾಗಿ ಹಾರ್ಕೊಂಡು ಸಂತೋಷವಾಗಿರು. ಈ ಅಮ್ಮ ಸಾಯುವರೆಗೂ ಬಯಸೋದು ಅದನ್ನೇ ರಚನಾ. ಸಾಕು ರಚನಾ. ತೇಜ ನೋಡು, ನಿನ್ನಿಂದ ಇವತ್ತು ಎಂತೆಂಥ ಮಾತನ್ನು ಕೇಳಬೇಕಾಯ್ತು ನಾನು. ಇನ್ಮೇಲೆ ಈ ಥರ ಡ್ರಾಮಾ ಏನಾದರೂ ಮಾಡಿದರೆ ಮನುಷ್ಯಳಾಗಿರಲ್ಲ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಇವ್ರ ಮಾತು ಕೇಳಿ ಕಲ್ಲು ಹೊಡೆಸ್ಕೊಂಡಿದ್ದು ನಾನು, ನೋವು ಇವರಿಗ ಮಹಾತಾಯಿ, ಮುಂದೊಂದು ದಿನ ಇದೆ ನಿನಗೆ ಅಂತ ತೇಜ ಮನಸ್ಸಲ್ಲೇ ವಜ್ರೇಶ್ವರಿಗೆ ಬೈಕೋತಾನೆ. ಈಚೆ ಸೆಕ್ಯೂರಿಟಿ ನನ್ನ ವಾಕಿಟಾಕಿ ಕೆಲಸ ಮಾಡ್ತಿಲ್ವಲ್ಲ, ನಮ್ಮ ಸೀನಿಯರ್ ಇಲ್ಲೆಲ್ಲೋ ಇಟ್ಟಿದ್ದಾರೆ ಅಂದರು ಅಂತ ಸ್ಟೋರ್ ರೂಮಲ್ಲಿ ಹುಡುಕುವಾಗ ಅಲ್ಲಿ ಒಂದು ಟ್ರಂಕ್ ಇರುತ್ತೆ. ಅದನ್ನು ಬಿಡಿಸಿ ನೋಡಬೇಕು ಅನ್ನುವಾಗ ಟೈಗರ್ ಬಂದು ತಡೆದು, ಏ ಇಲ್ಲೇನಯ್ಯ ಕೆಲಸ ನಿನಗೆ ಅಂತ ಬೈತಾನೆ. ವಾಕಿ ಕೆಟ್ಟೋಯ್ತು ಸರ್, ಇಲ್ಲಿ ಹೊಸದೈತೆ ಅಂದರು, ಅದಕ್ಕೆ ನೋಡೋಣ ಅಂತ ಬಂದೆ ಸರ್ ಅಂತಾನೆ ಸೆಕ್ಯೂರಿಟಿ. ಇಲ್ಲಿಂದ ಹೋಗ್ತಾ ಇರು ಅಂತ ಅವನಿಗೆ ವಾರ್ನ್ ಮಾಡ್ತಾನೆ ಟೈಗರ್. ಟ್ರಂಕನ್ನು ನೋಡ್ತಾ, ಇದು ಬರೀ ಟ್ರಂಕ್ ಅಲ್ಲ, ಎಷ್ಟೋ ರಹಸ್ಯಗಳನ್ನು ಬಚ್ಚಿಟ್ಟಿರೋ ತಿಜೋರಿ, ಇದು ಏನಾದರೂ ಓಪನ್ ಆದರೆ ರಚನಾ ಮೇಡಮ್ ಲೈಫ್ ಬೇರೆ ಥರ ಆಗುತ್ತೆ ಅಂತಾನೆ ಟೈಗರ್. ಈಚೆ ವಜ್ರೇಶ್ವರಿ ರೂಮಲ್ಲಿ ಆ ಚಿತ್ರಾನ್ನ ಮಾರೋನ್ ಮುಂದೆ ನನ್ನ ಮಗಳೇ ನನ್ನ ಮಾನ ಕಳೆದ್ಬಿಟ್ಲಲ್ಲ ನಿಹಾರಿಕಾ ಅಂತಾಳೆ. ನೀವು ಕೊಟ್ಟಿರೋ ಸಲುಗೆ ಹಾಗಿದೆ, ಅವಳು ಮಾತಾಡುವಾಗ ಎರಡು ರಪರಪ ಅಂತ ಬೀಸುತ್ತಾನೆ ಎಲ್ಲ ಆ ಚಿತ್ರಾನ್ನ ಕೊಡ್ತಾ ಇರೋ ಧೈರ್ಯ. ಹೀಗೆ ಆದರೆ ರಚನಾ ಇನ್ನು ಓವರಾಗಿ ಆಡ್ತಾಳೆ, ನಿಮ್ಮನ್ನು ಮೂಲೆಯಲ್ಲಿ ಕೂರಿಸ್ತಾಳೆ ಅಂತಾಳೆ ನಿಹಾರಿಕಾ. ವಜ್ರೇಶ್ವರಿ ಕಣೆ, ನಾನು ಪಂಜರದಲ್ಲಿ ಕೂಡ ಹಾಕಿಬಿಟ್ಟೆ ಅಂದ್ಲಲ್ಲ ಅವಳು, ಈ ಸಲ ನಾನು ಕೂಡ ಹಾಕಲ್ಲ, ಅವಳಾಗ ಅವಳೇ ಬಂದು ಪಂಜರದಲ್ಲಿ ಕೂತು ಅವಳೇ ಲಾಕ್ ಮಾಡೋ ಥರ ಮಾಡ್ತೀನಿ, ಕಾಲಕ್ಕೂ ಕ್ಯಾಮರಾ ಮುಂದೆ ನಿಲ್ಲೋ ಥರ ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಹೇಗೆ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಈಚೆ ರಚನಾ ಸುಮ್ಮನೆ ಯೋಚನೆ ಮಾಡ್ತಾ ನಿಂತಿರುವಾಗ ಜೀವ ಬಂದು ಅವಳ ಹೆಗ್ಲನ್ನು ಮುಟ್ತಾನೆ. ಆಗ ರಚನಾ ಸ್ಮೈಲ್ ಮಾಡ್ತಾಳೆ. ಈ ಆರ್ಟಿಫಿಷಿಯಲ್ ಸ್ಮೈಲ್ ನಿಮಗೆ ಸೆಟ್ಟಾಗಲ್ಲ, ನಿಮ್ಮ ಮುಖದಲ್ಲಿ ನ್ಯಾಚುರಲ್ ಸ್ಮೈಲ್ ಬರುತ್ತೆ, ಅದೇ ಚಂದ. ಸಾರಿ ರೀ, ನಿಮ್ಮ ಪರ್ಸ್ನಲ್ ವಿಷಯದಲ್ಲಿ ತುಂಬಾ ಇಂಟರ್ಫಿಯರ್ ಆದೆ ಅನಿಸುತ್ತೆ ಅಂತಾನೆ ಜೀವ. ನನ್ನ ಪರ್ಸ್ನಲ್ ವಿಷಯದಲ್ಲಿ ನೀವಲ್ಲದೆ ಇನ್ಯಾರು ತಲೆ ಹಾಕು ಅಧಿಕಾರ ಇದೆ ಹೇಳಿ ಜೀವ? ನನಗೆ ಕೃಷ್ಣ ಹೇಗೋ ನೀವು ಹಾಗೆ, ನಿಮ್ಮನ್ನು ಬಿಟ್ಕೊಡಲ್ಲ ನಾನು. ನೀವಿಬ್ಬರು ನನ್ನ ಕೈ ಹಿಡ್ಕೊಂಡ್ರೆ ನಾನು ಯಾವತ್ತೂ ಆ ಕೈನ ಬಿಡಲ್ಲ. ನನಗೆ ಫೇಕ್ ಇಮೋಷನ್ಸ್ ಬರಲ್ಲ, ಅದಕ್ಕೆ ಆ್ಯಕ್ಟಿಂಗ್ ಅಂದರೆ ಆಗಲ್ಲ, ಮತ್ತೆಲ್ಲ ಅದೇ ಸುಳಿವಲ್ಲಿ ಸಿಕ್ಕಾಕೋತೀನೋ ಅಂತ ಗಾಬರಿ ಆಗಿಬಿಟ್ಟಿದ್ದೆ, ನೀವು ಕಾಪಾಡಿಬಿಟ್ರಿ ನನ್ನ, ಖುಷಿ ಆಗ್ತಿದೆ ನನಗೆ ಅಂತಾಳೆ ರಚನಾ. ಅದು ನಿಮ್ಮಲ್ಲಿ ಪೂರ್ತಿಯಾಗಿ ಕಾಣಿಸ್ತಿಲ್ವಲ್ಲ ಅಂತಾನೆ ಜೀವ. ಅಮ್ಮನ ಹರ್ಟ್ ಮಾಡಿಬಿಟ್ನಲ್ಲ ಜೀವ ನಾನು, ಅಮ್ಮ ನನಗೋಸ್ಕರನೇ ಬದುಕ್ತಾ ಇರೋದು, ಮಾತಿನ ಭರದಲ್ಲಿ ಪಂಜರ ಅದು ಇದು ಅಂತ ಅವ್ರ ಮನಸ್ಸಿಗೆ ನೋವು ಕೊಟ್ಬಿಟ್ಟೆ ಅಂತಾಳೆ ರಚನಾ. ಯಾವ ಮಣ್ಣಂಗಟ್ಟಿ ನೋವು ಇಲ್ಲ ಬಿಡಿ, I mean ಎಷ್ಟಾದರೂ ಅವ್ರು ನಿಮ್ಮ ತಾಯಿ, ನಿಮ್ಮ ಮಾತನ್ನು ಅವ್ರು ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂದೆ ಅಂತಾನೆ ಜೀವ. ಹಾಗಂತೀರಾ ಅಂತಾಳೆ ರಚನಾ. ಒಂದು ಸಾರಿ ಕೇಳಿದರೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ.
ಜೀವ. ಹೌದಾ, ಹಾಗಿದ್ರೆ ನನ್ನ ಮನಸ್ಸಿನ ಭಾರ ಎಲ್ಲ ಕಡಿಮೆ ಆಗೋಯ್ತು ಅಂತಾಳೆ ರಚನಾ. ಇವರಿಬ್ಬರನ್ನ ಮೇಲ್ಗಡೆ ಬಾಲ ನಿಧಿ ನೋಡ್ತಿರ್ತಾರೆ. ಇವರನ್ನ ನೋಡ್ತಿದ್ರೆ ರಿಯಲ್ ಲೈಫ್ ಕ್ಯಾರೆಕ್ಟರ್ ಅಂತಾನೆ ಅನಿಸ್ತಿಲ್ಲ ಅಂತಾನೆ ನಿಧಿ. ಫಿಲ್ಮಲ್ಲಿ ಮೊದಲು ಹೀಗೆ ಕಚ್ಚಾಡ್ತಾ ಇರ್ತಾರೆ, ನಂತರ ಹಾಗೆ ಲವ್ ಶುರು ಆಗುತ್ತೆ ಅಂತೆಲ್ಲ ನದಿ ನಿಧಿ ಅವರಿಬ್ರು ಲವ್ ಬಗ್ಗೆನೇ ಮಾತಾಡ್ತಾಳೆ. ಹೀಗೆ ಬಾಲ ಮತ್ತು ನಿಧಿ ಅವರಿಬ್ಬರು ಲವ್ ಮುಂದೆ ಮಾಡ್ತಾರೆ ಅಂತ ಹೇಳ್ಕೊತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.